Shidlagatta ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಬಾಗೇಪಲ್ಲಿ ಮುಖ್ಯ ರಸ್ತೆಯಲ್ಲಿ ವಾಹನಗಳನ್ನು ನಿಲ್ಲಿಸಿ ಪರಿಶೀಲಿಸಲಾಗಿ ವಾಹನಗಳ ದಾಖಲೆಗಳು ಮತ್ತು ವಾಹನ ಚಾಲನೆಯ ಪರವಾನಗಿ ಹೊಂದಿದ್ದು ಹೆಲಿಮೆಟ್ ಇಲ್ಲದವರಿಗೆ ದಿಬ್ಬೂರಹಳ್ಳಿ ಪಿಎಸ್ಐ ಶ್ಯಾಮಲಾ ನೇತೃತ್ವದಲ್ಲಿ ನಲವತ್ತು ಜನ ವಾಹನ ಸವಾರರಿಗೆ ಡಿವೈಎಸ್ಪಿ ಮುರಳೀಧರ್ ಮತ್ತು ಸಿಪಿಐ ಶ್ರೀನಿವಾಸ್ರವರು ಹೆಲಿಮೆಟ್ ನೀಡಿ ಪೊಲೀಸ್ ಠಾಣೆಯಿಂದ ದಿಬ್ಬೂರಹಳ್ಳಿ ವೃತ್ತದವರೆಗೆ ಬೈಕ್ ಮೂಲಕ ಹೆಲಿಮೆಟ್ ಧರಿಸಿ ಜಾಥಾವನ್ನು ಹಮ್ಮಿಕೊಂಡು ದಿಬ್ಬೂರಹಳ್ಳಿ ವೃತ್ತದಲ್ಲಿ ರಸ್ತೆ ಸುರಕ್ಷತೆ, ಸಂಚಾರ ನಿಯಮಗಳ ಬಗ್ಗೆ ಅರಿವು ಮೂಡಿಸಿ ಸಂಚಾರ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುವ ಬಗ್ಗೆ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು.
ಮೋಟಾರ್ ವಾಹನ ಚಾಲನೆ ಮಾಡುವಾಗ ಸವಾರರು ಮತ್ತು ಹಿಂಬದಿ ಸವಾರರು ಸೇರಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಮೋಟಾರ್ ವಾ ಮೋಟಾರ್ ಸೈಕಲ್ ಅನ್ನು ಚಾಲನೆ ಮಾಡುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡುತ್ತಿದ್ದೇವೆ. ಜೈ ಹಿಂದ್. ಈ ದಿವಸ ನ್ಯಾಷನಲ್ ಸೇಫ್ಟಿ ಮಂತ್ ಅಂಗವಾಗಿ ನಮ್ಮ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಶ್ಯಾಮಲಾ ಅವರು ರಸ್ತೆಯ ಸುರಕ್ಷತಾ ದೃಷ್ಟಿಯಿಂದ ಮೋಟರ್ ಸೈಕಲ್ ಸವಾರರಿಗೆ, ಡಿ ಎಲ್ ಇರುವಂಥ ಮೋಟರ್ ಸೈಕಲ್ ಸವಾರರಿಗೆ ಹೆಲ್ಮೆಟ್ ವಿತರ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಇದೊಂದು ಜಸ್ಟ್ ಎಕ್ಸಾಂಪಲ್ ಮಾತ್ರ. ಪ್ರತಿಯೊಬ್ಬ ವಾಹನ ಸವಾರರು, ಮೋಟರ್ ಸೈಕಲ್ ವಾಹನ ಸವಾರರು ಕಂಪಲ್ಸರಿ ಹೆಲ್ಮೆಟ್ ಧರಿಸ್ಬೇಕಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ನಮ್ಮ ಈ ಮಾರಣಾಂತಿಕ ರಸ್ತೆ ಅಪಘಾತಗಳನ್ನು ಪರಿಶೀಲಿಸಿದರೆ ಸುಮಾರು ಪರ್ಸೆಂಟೇಜ್ ಮೋಟರ್ ಸೈಕಲ್ ಸವಾರರು ಹೆಲ್ಮೆಟ್ ಧರಿಸದೇ ಇರೋದ್ರಿಂದ ಮೃತಪಟ್ಟಿರೋ ಸನ್ನಿವೇಶಗಳಿವೆ. ಆದ್ದರಿಂದ ನಿಮ್ಮ ಮೊಬೈಲ್ಗೆ ಎಷ್ಟು ನೀವು ಕಾಳಜಿ ವಹಿಸ್ತೀರೋ ಅದೇ ರೀತಿ ನಮ್ಮ ಜೀವನ ನಡೆಸಲು ನಿಮ್ಮ ಕುಟುಂಬಕ್ಕೆ ಮುಖ್ಯಸ್ಥರಾಗಿರುವವರು, ಅವರ ಅವಲಂಬಿತರು, ಅವರನ್ನು ದುಃಖ ಸಾಗರದಲ್ಲಿ ಮುಳುಗಿಸದೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ, ನಿಮ್ಮ ರಕ್ಷಣೆಗಾಗಿ ನೀವು ಹೆಲ್ಮೆಟ್ ಧರಿಸಿ. ಪೊಲೀಸರು ಫೈನ್ ಹಾಕ್ತಾರೆ ಅನ್ನೋ ಭಯದಿಂದ ಮಾತ್ರ ಅಲ್ಲ, ಈ ಹೆಲ್ಮೆಟ್ ಧರಿಸಿರೋದ್ರಿಂದ ನಮ್ಮ ಜೀವನ ಉಳಿಸ್ಕೋಬೋದು ಅನ್ನೋ ಮನೋಭಾವನೆ ನಿಮ್ಮೆಲ್ಲರಲ್ಲಿ ಬರಬೇಕು. ನೀವು ನಿಮ್ಮ ಸಂಬಂಧಿಕರು, ಸ್ನೇಹಿತರು, ನಿಮ್ಮ ಪರಿಚಯಸ್ಥರು ಎಲ್ಲರಿಗೂ ಹೇಳಬೇಕು, ಹೆಲ್ಮೆಟ್ ಧರಿಸಿ ಮಾತ್ರ ವಾಹನವನ್ನು ರಸ್ತೆಯ ಮೇಲೆ ತೆಗಿಬೇಕಂತ ನೀವು ಶಪಥ ಮಾಡಿ ಅದನ್ನು ಪಾಲಿಸಬೇಕಂತ ನಾನು ಈ ಮೂಲಕ ನಿಮಗೆ ಹೇಳ್ಕೊಳ್ತೀನಿ. Thank you, thank you.
ಅರಿವು ಅಂತೇಳಿ ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ಇವತ್ತು ನಮ್ಮ ಉಪವಿಭಾಗದ ಮಾನ್ಯ ಡಿ ಎಫ್ ಸಿ ಸಾಹೇಬರ ಸಮ್ಮುಖದಲ್ಲಿ ಇವತ್ತು ನಾವೊಂದು ಹೆಲ್ಮೆಟ್ ಕೊಡುವಂತ ಕಾರ್ಯಕ್ರಮವನ್ನು ದಾನಿಗಳಿಂದ ಮಾಡಿದ್ದೀವಿ.
ಚಿಕ್ಕದಾಗಿ ಚೊಕ್ಕವಾಗಿ ಒಂದು ನಲವತ್ತು ಜನಕ್ಕೆ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಜಾಸ್ತಿನೇ ಮಾಡೋಣ. ಏನಿವತ್ತು ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಇತ್ತೀಚಿನ ದಿವಸದಲ್ಲಿ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಚ್ಚಿಗೆ ರಸ್ತೆ ಅಪಘಾತಗಳಿಂದ ಜನರು ಮರಣ ಹೊಂದುತ್ತಾ ಇದ್ದಾರೆ. ಅದರಿಂದ ನಾವು ನಮ್ಮ ಸೇಫ್ಟಿ, ಸಾರ್ವಜನಿಕ ಜೀವ ಉಳಿಯೋದು ಉಳಿಸೋದು ನಮ್ಮ ಸಾರ್ವಜನಿಕ ಕರ್ತವ್ಯದಲ್ಲಿ. ಮನುಷ್ಯ ಯಾವ ರೀತಿ ಉಳಿಸ್ಕೋಬೇಕು, ನಮ್ಮ ಜೀವನ ನಾವ್ ಹೆಂಗ್ ಉಳಿಸ್ಕೋಬೇಕು ಅಂತೇಳಿ ನಿಮಗೆ ಒಂದು ರೀತಿಯಲ್ಲಿ ಸಾರ್ವಜನಿಕ ರೀತಿಯ ಭಾಷಣವನ್ನ ನಿಮಗೆ ಕಾನೂನು ಅರಿವನ್ನ ಹೇಳಲಿಕ್ಕೆ ಬಂದಿದ್ದೀವಿ. ಏನಿವತ್ತು ನಮ್ಮ ದಿಬ್ಬೂರಹಳ್ಳಿ ಲಿಮಿಟ್ಸ್ ಇರ್ಬೋದು, shidlagatta ಲಿಮಿಟ್ಸ್ ಇರ್ಬೋದು, ಟೌನ್ ಲಿಮಿಟ್ಸ್ ಇರ್ಬೋದು, ಏನ್ ರಸ್ತೆ ಮಾರ್ಗಗಳಲ್ಲಿ ತಾವು ಹೋಗ್ತಾ ಇರ್ತೀರಿ, ಸಂಜೆ ಆಗ್ಬೋದು ಯಾವುದೇ ಆಗ್ಬೋದು, ಮದ್ಯಪಾನ ಮಾಡಿ ಗಾಡಿಯನ್ನ ಚಾಲನೆ ಮಾಡಬಾರ್ದು. ನೀವೇನ್ ಮದ್ಯಪಾನ ಮಾಡಿ ಚಾಲನೆ ಮಾಡ್ತೀರಿ, ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ, ತಲೆಗೋ ಇನ್ನೊಂದು ಮತ್ತೊಂದು ಗಾಯ ಆಗಿ ತೀವ್ರವಾದ ಗಾಯ ಆದಾಗ ಪೆಟ್ಟು ಬಿದ್ದಾಗ ತನ್ನ ನೋವನ್ನ ತಾಳಲಾರ್ದೆ ಮೃತಪಡ್ತೀರಿ. ಮತ್ತು ಕಾನೂನು ರೀತಿಯಲ್ಲಿ ರಸ್ತೆ ಹೋಗ್ಬೇಕಾದಾಗ ದಾಖಲಾತಿಗಳು ಇರೋದಿಲ್ಲ, ಇನ್ಶೂರೆನ್ಸ್ ಇರೋದಿಲ್ಲ, ಡಿ ಎಲ್ ಇರೋದಿಲ್ಲ, ಆರ್ ಸಿ ಬುಕ್ ಇರೋದಿಲ್ಲ. ಇದೆಲ್ಲ ಇಟ್ಕೊಳ್ಬೇಕಂತೇಳಿ ನೀವು ಏನಾದ್ರೂ ಒಂದು ಕೇಸು ದಾಖಲೆ ಮಾಡ್ಬೇಕಾದ್ರೆ ಯಾರೋ ಇನ್ನೊಬ್ಬ ವ್ಯಕ್ತಿಗೆ, ಯಾರೋ ಒಬ್ಬ ಇನ್ನೊಬ್ಬ ನಿಮ್ಮೂರಲ್ಲಿ ಒಳ್ಳೆಯದು ದೊಡ್ಡ ವ್ಯಕ್ತಿ ಹೋಗಿ ದಾಸರಾಗಿ ಅವರಿಂದ ಮುಖಾಂತರ ಬಂದು ಯಾವ್ದೋ ಒಂದು ಗಾಡಿನ ಸೇರ್ಸೋ, ಅದು ಗಾಡಿ ಸೇರ್ಸೋಂಥದ್ದು ಇವೆಲ್ಲ ಮಾಡ್ತೀರಿ. ಅದ್ರ ಮುಖಾಂತರ ಈಗ ಏನ್ ನಮ್ಮಲ್ಲಿ ಚಿಕ್ಕಬಳ್ಳಾಪುರ ಸಬ್ ಡಿವಿಷನ್ ಮತ್ತು ಚಿಂತಾಮಣಿಯಲ್ಲಿ ಆರ್ ಟಿ ಒ ಅಧಿಕಾರಿಗಳಿದ್ದಾರೆ. ಎಲ್ಲ ನಿಮ್ಮ ಡಿ ಎಲ್ ಮಾಡಿಸ್ಕೊಳ್ಳೋದಕ್ಕೆ ಎಲ್ಲ ಹೋಗಿ ಚಿಕ್ಕಬಳ್ಳಾಪುರಕ್ಕೆ ಹೋಗೋದಕ್ಕಿಂತ ಇಲ್ಲಿ ಚಿಂತಾಮಣಿಯಲ್ಲಿ ಇದೆ, ಅಲ್ಲಿ ಮಾಡಿಸ್ಕೊಳ್ಳಿ. ಎಲ್ಲಾ ರೀತಿಯಲ್ಲಿ ದಾಖಲಾತಿಗಳು ಇಟ್ಕೊಂಡ್ರೆ ನಿಮ್ಗೆ ಏನಾದ್ರೂ ಒಂದು ಅಪ ಹೆಚ್ಚು ಕಮ್ಮಿ ಆದಾಗ ನಾವು ನಿಮಗೆ ಸಹಾಯ ಮಾಡ್ಬೋದು. ಇಲ್ಲ ಅಂದ್ರೆ ನಿಮಗೆ ಯಾವುದೇ ರೀತಿ ಇನ್ಶೂರೆನ್ಸ್ ಇಲ್ಲದೆ ಏನಾದ್ರೂ ಗಾಡಿಗಳು ಓಡಿಸಿದ್ರೆ, ನಿಮ್ಗೆ ಇನ್ಶೂರೆನ್ಸ್ ಇಲ್ಲದೆ ಏನೇ ಗಾಡಿ ಓಡಿಸಿದ್ರೆ ನಿಮ್ಗೆ ಯಾವುದೇ ರೀತಿ ಸರ್ಕಾರದಿಂದ ಎಲ್ ಐ ಸಿ ಇಂದ ಯಾವುದೇ ವಿಮೆಯನ್ನು ಸಿಗೋದಿಲ್ಲ. ಅದರಿಂದ ಇವತ್ತು ನೀವು ಮಕ್ಕಳನ್ನ, ಅವ್ರ ಹತ್ರ ಡಿ ಎಲ್ ಇರೋದಿಲ್ಲ, ಮಕ್ಕಳನ್ನ ಗಾಡಿ ಕೊಟ್ಟು ಓಡಿಸಕ್ ಕಳಿಸ್ತೀರಿ. ಏನ್ ನಿಮ್ಮಲ್ಲಿ ಆ ಮಕ್ಕಳು ಆಕ್ಸಿಡೆಂಟ್ ಮಾಡಿದ್ರೆ ಮತ್ತೆ ಏನಾದ್ರೂ ಅಪಘಾತ ಮಾಡಿದ್ರೆ ಅವರು ಅವ್ರ ಮೇಲೆ ಕೇಸ್ ಆಗಲ್ಲ, ತಂದೆ ತಾಯಿಗಳ ಮೇಲೆ ಕೇಸ್ ಆಗ್ತದೆ. ನಿಮ್ಮಲ್ಲಿ ಅವ್ರ ಇನ್ಶೂರೆನ್ಸ್ ಇಲ್ಲ ಏನು ಇಲ್ಲ ಅಂದ್ರೆ ನಿಮ್ಮ ಜಮೀನನ್ನು ಕಬ್ಜಾ ಮಾಡ್ತದೆ ಸರ್ಕಾರ ಮತ್ತು ನ್ಯಾಯಾಲಯ. ಅದರಿಂದ ನೀವುಗಳು ಎಚ್ಚರಿಕೆಯಿಂದ ಸಾರ್ವಜನಿಕರು ಮತ್ತೆ ಏನ್ ನೀವು ಹೆಲ್ಮೆಟ್ ಅನ್ನು ಧರಿಸಿ ತಮ್ಮ ಜೀವ ಉಳಿಸ್ಕೊಳ್ಳಿ. ತಮ್ಮ ಜೀವದಿಂದ ತಮ್ಮ ಹೆಂಡತಿ, ಮಕ್ಕಳು, ತಾಯಿ ತಂದೆಗೆ ಆಧಾರ ಸ್ತಂಭ ಆಗಿರ್ತಕ್ಕಂಥ ಒಬ್ಬ ಜೀವ ಇರುವಂತ ವ್ಯಕ್ತಿ ನಾವು ಜೀವ ಉಳಿಸ್ಬೇಕಂತ.